ತೆಗೀರಿ ಅಪ್ಪಾಜಿ, ಜೋರ ತೆಗೀರಿ.
ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರನು.
ಕಾಲು ಕೊಡ್ರಿ.
ನಮಸ್ಕಾರ. ಇಲ್ಲೇ ಮಾಡಲ್ಲ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ, ಕಾಳ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ರಿ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ, ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ, ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವನ್ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೋಗ್ತೀರಿ ನೋಡಿ.
ಗುರು ಬಾ ಮುಂದೆ ಗುರು.
ಇದು ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು ಹಂಗಲ್ಲಿ ಇಸ್ರು ನಿಂತು ಬಿಟ್ರಲ್ಲ, ಮಂದಿ ಅಡ್ಡಾಡಕರ ಬಿಡ್ತಿರಿಲ್ಲ ಎಲ್ಲಾರನು.
ಏನು ತೆಗೀರಿ ಅಪ್ಪಾಜಿ, ಜೋರ ತೆಗೀರಿ. ಕಾಲು ಕೊಡ್ರಿ.
ನಮಸ್ಕಾರ. ಇಲ್ಲೇ ಮಾಡಲ್ಲ, ಡ್ರೆಸ್ ಮೇಲೆ ಮಾಡಬಾರ್ದ ಮಗನ, ಡ್ರೆಸ್ ಮೇಲೆ ನಮಸ್ಕಾರ ಮಾಡ.
ಕಾಳ್ತಾರ್ರಿ, ಕಾಳ್ತಾರ್ರಿ.
ಲೇ, ಯಾ ಜಗತ್ಗಳಿಗೆ ಮಾಡಬಾರ್ದಲೇ ಡ್ರೆಸ್ ಮೇಲೆ, ಹುಚ್ಚ ನನ್ನ ಮಗನ.
ಅಪ್ಪಾಜಿ ಮಾಡಕ್ಕೆ ತಪ್ಪೇನಿಲ್ರಿ.
ಏನ ಅಂತ ಸ್ವಾಮಿ ಅಲ್ಲ ನಂದು, ಏನಿದ್ರು ಲೈವ್ ಲೈವ್ ಸ್ವಾಮಿಗಳು ಅದೀವಿ ನಾವು, ಕರೆಕ್ಟನ? ಸೆಲೆಕ್ಟ್ ಹೊಡಿ ಇನ್ನ, ಆದ್ರ ನಮಸ್ಕಾರ ಮಾಡಬಾರ್ದು. ತಗೋ, ಆಶೀರ್ವಾದ ತಗೋ, ಒಲೆ ತಗೋ ತಗೋ ತಗೋ, ಕಳಿಬಾರ್ದು ಇವನ್ನ.
ಬರ್ರಿ ಸರ್, ಸೂಪರ್ ಸರ್.
ನೀವೇನು ಅನ್ಕೊಂತೀರಿ ಎಲ್ಲ ಆಕೈತಿ ಮಕ್ಕಳ. ಆಶೀರ್ವಾದ ಮಾಡಿ ನೋಡು. ಇವನ್ ಖರ್ಚು ಮಾಡಬೇಡ್ರಿ, ಮತ್ತೆ ಖರ್ಚು ಮಾಡಿದ್ರೆ ಹೋಗ್ತೀರಿ ನೋಡಿ.
ಗುರು ಬಾ ಮುಂದೆ ಗುರು.
ಇದು ಅವ್ನು ಬ್ಯಾರೆ ಇಟ್ಟು ಮನ್ಯಾಗ ನಾ ಏನು ಕೊಟ್ಟಿರ್ತೀನಿ, ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ, ಒಂದು ಆಸ್ತಿ ಆಕೈತಿ ಮಕ್ಕಳ ನಿಮ್ಗೆ. ಮತ್ತೇನ್ಲೇ ಟುಮ್ ನನ್ನ ಮಗನ ಬರೋದ ಬಿಟ್ಟು.
ಏನು
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.